ಶಿವೇ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿ ಬನಶಂಕರಿಯ ಪಾದಗಳಿಗೆ ಪಡಮಟ್ಟು ಆರಾಧ್ಯ ದೇವ ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಸಹೋದರ ಸಹೋದರಿಯರೇ, ಗಣ್ಯಮಾನ್ಯರೇ, ದೇವಾಂಗ ಸಮಾಜದ ಸರ್ವ ಬಂಧುಗಳೇ, ಮುದ್ದು ಮಕ್ಕಳೇ, ಎಲ್ಲ ಅಮೃತಾತ್ಮರೇ, ಆರನೇ ವರ್ಷದ ದೇವಾಂಗ ಮಹಿಳಾ ಮಂಡಳದ ಒಂದು ವಾರ್ಷಿಕೋತ್ಸವ. ನಾವು ನೀವುಗಳೆಲ್ಲ ಪ್ರತಿ ವರ್ಷ ಹುಟ್ಟಿದ ದಿನಾಚರಣೆಯನ್ನು ಆಚರಣೆಯನ್ನು ಮಾಡ್ಕೊಳ್ತೀವಿ. ಬಹಳಷ್ಟು ಜನರಿಗೆ ಗೊತ್ತಿಲ್ಲ ನಾವು ಹುಟ್ಟಿದ ದಿನಾಚರಣೆಯನ್ನು ಯಾಕೆ ಆಚರಿಸ್ಕೊಳ್ತೀವಿ ಅನ್ನೋದು. ಹುಟ್ಟಿದ ದಿನಾಚರಣೆನ ಒಂದೊಂದು ವರ್ಷ ಆಚರಿಸ್ಕೊಂಡಾಗ ಕೂಡ ನಮ್ಮ ಆಯುಷ್ಯ ಕಡಿಮೆ ಆಗ್ತದೆ ಅನ್ನೋದು ಗೊತ್ತಿಲ್ಲ, ಆದ್ರೂ ಕೂಡ ಆಚರಿಸ್ಕೊಳ್ತೀವಿ. ಕೇಕ್ ಕಟ್ ಮಾಡ್ತೀವಿ, ಜ್ಯೋತಿಯನ್ನ ಬೆಳಗಿಸ್ತೀವಿ. ಇತ್ತಿತ್ತಲಾಗಿಂದು ಜ್ಯೋತಿಯನ್ನ ಬೆಳಗಿಸೋದನ್ನ ತೆಗೆದಿಡುವಂತಹ ಸಂಪ್ರದಾಯ ಇತ್ತಿತ್ತಲಾಗಿ ಕೂಡ್ಕೊಂಡು ಬರ್ತಾ ಇದೆ. ಮೊದಲಿಗೆ ದೀಪವನ್ನು ಆರಿಸಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಳುವಂತಹ ಪದ್ಧತಿ ಇತ್ತು. ಅದು ಯಾಕೆ ಅಂತಂದ್ರೆ ನಮ್ಮ ಹುಟ್ಟು ಯಾಕೆ ಬಂದಿದೆ ಅನ್ನುವಂಥದ್ದನ್ನ ತಿಳ್ಕೊಳ್ಳುವಂತಹ ದಿನ. ಮನುಷ್ಯನಾಗಿ ನೀನೇನು ಹುಟ್ಟಿದೆಯಲ್ಲ, ಯಾಕೆ ಬಂದಿದೆ ಅನ್ನುವಂತಹ ವಿಷಯವನ್ನ ತಿಳ್ಕೊಳ್ಳುವಂತಹ ದಿನವನ್ನ ನಾವು ಹುಟ್ಟುಹಬ್ಬವನ್ನಾಗಿ ಆಚರಣೆ ಮಾಡ್ಕೊಳ್ತೇವೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ದೇವಾಂಗ ಮಹಿಳಾ ಮಂಡಳ ಆರನೇ ವರ್ಷದ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಆಚರಣೆ ಮಾಡ್ಕೊಳ್ತಾ ಇದೆ ಅಂತಂದ್ರೆ, ಮಹಿಳೆಯರು ಇಷ್ಟು ದಿವಸ ಮನೆಯಲ್ಲಿ ಕುತ್ಕೊಳ್ತಾ ಇದ್ರು. ಇಷ್ಟು ದಿವಸ ಯಾರು ಹೇಳಿದ್ರು ಇವಾಗ ಒಂದು ಆರನೇ ವರ್ಷ ಇದೆ ಅಂತ ಹೇಳಿ. ಆದ್ರೆ ದೇವಾಂಗ ಮಹಿಳಾ ಮಂಡಳ ಹುಟ್ಕೊಂಡಿರೋದೇ ಗದಗ ಬೆಟಗೇರಿ ಒಳಗಡೆ. ಸುಮಾರು ಐವತ್ತು ವರ್ಷಗಳ ಹಿಂದೆ, ನಲವತ್ತು ವರ್ಷಗಳ ಹಿಂದೆ ಹಲವಾರು ಹಿರಿಯ ಮಹಿಳೆಯರು, ಸಮಾಜ ಬಾಂಧವರು ಕೂಡ್ಕೊಂಡು ಅಖಿಲ ಭಾರತ ದೇವಾಂಗ ಮಹಿಳಾ ಸಮ್ಮೇಳನವನ್ನ ಈ ಬೆಟಗೇರಿ ಒಳಗಡೆ ಆಚರಣೆ ಮಾಡಿದ್ರು ಅನ್ನೋದನ್ನ ತಮಗೆ ಇವತ್ತಿನ ದಿವಸ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದರೊಳಗಡೆ ನಮ್ಮ ಅಜ್ಜಿಯೊಬ್ರು ಶಿವಗಂಗಮ್ಮ ಕೊಪ್ಪಳ ಅನ್ನುವಂಥವ್ರು, ಅವ್ರ ಜೊತೆಗೆ ಇವಾಗ ನಮ್ಮ ಮಹಿಳಾ ಮಂಡಳದಲ್ಲಿರುವಂತಹ ಯಶೋಧಬಾಯಿ ಗಿಡ್ಡಂದಿಯವರಾಯ್ತು, ದಿವಂಗತ ಚಂದ್ರಬಾಯಿ ಗುಗ್ಲೆಯವರಾಯ್ತು, ಕಮಲಮ್ಮ ಬಣ್ಣದವರಾಯ್ತು, ರತ್ನಾಬಾಯಿ ಹತ್ತಿಕಾಳಾಯ್ತು, ಈ ತರ ಸಾಕಷ್ಟು ಮಹಿಳೆಯರು ಈ ಗದಗ ಬೆಟಗೇರಿಯ ಒಂದು ದೇವಾಂಗ ಸಮಾಜವನ್ನ ಭಾರತ ದೇಶದವರೆಗೂ ತೆಗೆದುಕೊಂಡು ಹೋಗಿದ್ರು ಅನ್ನುವಂತಹ ಸಂದರ್ಭ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಮಧ್ಯದಲ್ಲಿ ಯಾವುದೋ ಒಂದು ಕಾರಣದಿಂದ ಮಹಿಳಾ ಮಂಡಳ ನಿಂತ್ಕೊಂಡು ಹೋಗಿತ್ತು. ಆ ಗ್ಯಾಪ್ ಆಗಿರೋದ್ರಿಂದ ಎಷ್ಟೇ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ಇವಾಗ ಮತ್ತೆ ಈ ಒಂದು ಮಹಿಳಾ ಮಂಡಳ ಪುನರ್ರಚನೆಯಾಗಿದೆ. ಮತ್ತೆ ಒಂದು ಹೊಸ ಹೊಸದಾಗಿ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಿದ್ದೀರಿ. ಈ ಒಂದು ಮಹಿಳೆಯರಿಗಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ತಾವು ಮಾಡ್ಕೊಳ್ತಾ ಇದ್ದೀರಿ. ಮಹಿಳೆಯರು ಇನ್ನೂ ಹೆಚ್ಚಿನ ಸಂಖ್ಯೆಯೊಳಗಡೆ ಮನೆಯಿಂದ ಹೊರಗಡೆ ಬರಬೇಕಾಗಿದೆ. ನಾವು ಮಲ್ಕೊಂಡಿದ್ದು ಬೆಳಿಗ್ಗೆ ನಮ್ಮ ಮೊಬೈಲು, ಫೇಸ್ಬುಕ್, ವಾಟ್ಸಪ್ ಓಪನ್ ಮಾಡಿದಾಗ ಹತ್ತು ಗಂಟೆಗೆ ಗೊತ್ತಾಯ್ತು, ಪಹಲ್ಗಾಮ್ ಮೇಲೆ ದಾಳಿ ಮಾಡಿದಾಗ ಎಲ್ಲರೂ ಒಂಬತ್ತು ದಿವಸ ಹತ್ತು ದಿವಸ ಆಯ್ತು, ಏನ್ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿ ಅಂತ ಕೂತ್ಕೊಂಡಾಗ, ಅವತ್ತಿನ ದಿವಸ ಬೆಳಿಗ್ಗೆ ನಾವು ಎದ್ದು ನೋಡಿದಾಗ ಆ ಶತ್ರುಗಳ ನಾಶವನ್ನ ಮಾಡಿರುವಂತಹ ಮಹಿಳೆಯರು ಅನ್ನೋದನ್ನ ಮಾತ್ರ ಯಾರು ಕೂಡ ಮರಿಬೇಡಿ. ಯಾರ್ಯಾರು ನನಗೆ ಮನೆಯಿಂದ ಬರೋದು ಹೊರಗಡೆ ಆಗೋದಿಲ್ಲ, ನನ್ನಿಂದ ಸಮಾಜ ಸೇವೆಯನ್ನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಕೊಂಡು ನೀವು ಮನೆಯಲ್ಲಿ ಕೂತ್ಕೊಂಡಿದ್ದೀರಲ್ಲ, ಅವ್ರು ಯಾರು ಕೂಡ ಏನು ಕೂಡ ಸಾಧನೆ ಮಾಡೋಕ್ಕಾಗೋದಿಲ್ಲ. ಯಾವತ್ತು ನೀವು ಮನೆಯಿಂದ ಹೊರಗೆ ಬರ್ತೀರಿ, ಖಾಲಿ ಇರೋರು ಅಥವಾ ನನಗೆ ಏನು ಕೆಲಸ ಇಲ್ಲ ಅನ್ನೋರು ಬರೋದು ಬೇರೆ ವಿಷಯ. ಆದ್ರೆ ನಿಮ್ಮ ಕೆಲಸ ಕಾರ್ಯಗಳ ಜೊತೆಗೆ ಎಷ್ಟೇ ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ಸಮಾಜದ ಸೇವೆಗಾಗಿ ಅಂತ ಬರ್ತಿರಲ್ಲ, ಅದು ಬಹಳ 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 ಮುಖ್ಯವಾಗಿರುವಂಥದ್ದು. ಅಂಥವರನ್ನು ಮಾತ್ರ ಸಮಾಜ ಗುರುತಿಸ್ತದೆ. ಅಂತಹ ಮಹಿಳೆಯರು ನಮ್ಮ ದೇವಾಂಗ ಸಮಾಜದಲ್ಲಿ, ಬೆಟಗೇರಿಯ ಸಮಾಜದಲ್ಲಿ ಇದ್ದಾರೆ ಅನ್ನೋದೇ ನಮಗೊಂದು ಹೆಮ್ಮೆಯ ವಿಷಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಇದೇ ಒಂದು ವರ್ಷ ಹಿಂದೆ, ಇದೇ ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ದಿವಸ ಗದಗ ಜಿಲ್ಲಾ ದೇವಾಂಗ ನೌಕರರ ಸಂಘ ಬೆಳ್ಳಿ ಹಬ್ಬವನ್ನು ಇದೇ ಒಂದು ಹಾಲ್ನಲ್ಲಿ ಆಚರಿಸಿಕೊಂಡಿತ್ತು ಅನ್ನೋದು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಮಹಿಳಾ ಸಂಘದಲ್ಲಿ ಇರುವಂತಹ ಬಹಳಷ್ಟು ಜನ ಸದಸ್ಯರಿಯರು ನಮ್ಮ ದೇವಾಂಗ ಸಂಘದ, ದೇವಾಂಗ ನೌಕರ ಸಂಘದ ಸದಸ್ಯರಿಯರಾಗಿದ್ದಾರೆ. ಅವರೆಲ್ಲರೂ ಕೂಡ ತುಂಬಾ ಅತ್ಯುತ್ತಮವಾಗಿ ಕೆಲಸವನ್ನ ಮಾಡ್ತಾರೆ. ಅವತ್ತಿನ ದಿವಸ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ದೇವಾಂಗ ಮಹಿಳಾ, ದೇವಾಂಗ ವಧುವರ ಸಮಾವೇಶನ ಮಾಡಬೇಕು ಅಂತಂದ್ರೆ ಈ ಒಂದು ದೇವಾಂಗ ಮಹಿಳಾ ಮಂಡಳ ಆಯ್ತು, ದೇವಾಂಗ ಸಮಾಜದ ಸರ್ವ ಸಂಘ ಸಂಸ್ಥೆಗಳಾಯ್ತು, ಎಲ್ಲರೂ ಕೂಡ ಒಂದು ಸಹಕಾರವನ್ನು ಕೊಟ್ಟಿದ್ರು. ಆ ಒಂದು ಕಾರ್ಯಕ್ರಮದಿಂದ ಈ ಒಂದು ಕಾರ್ಯಕ್ರಮ ಸಮಾಜದ ಹೆಸರು ಉನ್ನತವಾಗಿ ಬೆಳೀತಾ ಇದೆ. ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಗದಗ ಜಿಲ್ಲಾ ದೇವಾಂಗ ಸಮಾಜ ಬೆಳೀತಾ ಇದೆ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಈ ಒಂದು ಮಹಿಳಾ ಮಂಡಳದಿಂದ ಇನ್ನೂ ಬಹಳಷ್ಟು ಜನ ನಿಮಗೆ ಏನಾದ್ರು ಹೇಳಬೇಕಾಗಿತ್ತು, ಆದ್ರೆ ಈಗಾಗಲೇ ಮೂರು ಗಂಟೆ ಆಗಿದೆ, ಹಸಿವಾಗಿದೆ. ಬಹುಶಃ ನಿನ್ನೆದೇನಾದ್ರೂ ಒಲೆ ಹಚ್ಚಲಾರ್ದು ಮಾಡಿದ್ದೇನಾದ್ರೂ ಇದ್ರೆ ಸ್ವಲ್ಪ ಅಲ್ಲೇ ಪಾಸ್ ಮಾಡ್ಕೊಡ್ರಿ, ಇನ್ನೊಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ.
ಏನಾದ್ರೂ ಏನ್ರಿ ಎಲ್ಲ ಖಾಲಿ ಆಗೋದು ಅವಾಗಲೇ. ನಾವು ಸಮಾಜದಲ್ಲಿ ಮೂರು ಋಣಗಳನ್ನ ತೀರಿಸಬೇಕು. ಒಂದು ಮಾತಾ ಪಿತೃ ಋಣ, ಇನ್ನೊಂದು ಸಮಾಜದ ಋಣ, ಪಿತೃ ಋಣ, ಗುರುವಿನ ಋಣ. ಮಾತಾ ಪಿತೃಗಳನ್ನ ವಯಸ್ಸಾದ್ಮೇಲೆ ಅವರನ್ನ ಸೇವೆಯನ್ನ ಮಾಡಿ ಅವರನ್ನ ಚೆನ್ನಾಗಿ ನೋಡಿಕೊಂಡು ನಾವು ಸೇವೆ ಮಾಡಿದ್ವಿ ಅಂತಂದ್ರೆ ಬಹುಶಃ ಸ್ವಲ್ಪ ಮಟ್ಟಿಗೆ ನಾವು ಅವರ ಋಣವನ್ನು ತೀರಿಸೋದು ಸಾಧ್ಯವಾಗುತ್ತೆ. ಅದೇ ರೀತಿಯಾಗಿ ಗುರುವಿನ ಋಣ ಅಂತಂದ್ರೆ ನಮ್ಗೆ ಯಾವ ಜ್ಞಾನವನ್ನ ಕೊಟ್ಟಿದ್ದಾರಲ್ಲ ಅವರ ಋಣವನ್ನ, ಅವರು ಕೊಟ್ಟಂತಹ ಜ್ಞಾನವನ್ನ ನಾವು ಪಡೆದುಕೊಂಡು ಆ ಜ್ಞಾನದಿಂದ ಹೊಸದಾಗಿ ಇನ್ನೊಂದು ಏನಾದರೂ ನಾವು ಸೃಷ್ಟಿಯನ್ನ ಮಾಡಿ ಅಥವಾ ಆ ಜ್ಞಾನವನ್ನು ನಾವು ಇನ್ನೊಬ್ಬರಿಗೆ ಕೊಡ್ತೀವಿ ಅಲ್ಲ, ಅದು ಗುರುವಿನ ಋಣ ತೀರಿಸುವಾಗ. ಇನ್ನು ಸಮಾಜದ ಋಣ ತೀರಿಸಬೇಕು ಅಂತಂದ್ರೆ ಸೇವೆಯ ಮೂಲಕ ನಾವು ತೀರಿಸಬೇಕಾಗ್ತದೆ. ಎಷ್ಟು ನಾವು ಸಮಾಜದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತೀವಿ, ಎಷ್ಟು ನಮ್ಮನ್ನು ನಾವು ಸಮರ್ಪಣೆಯನ್ನು ಮಾಡ್ಕೊಳ್ತೀವಿ, ಸಮಾಜ ಅಂಥವರನ್ನ ಮಾತ್ರ ಗುರುತಿಸ್ಕೊಳ್ಳುತ್ತೆ. ಯಾವಾಗ ಸಂಪೂರ್ಣವಾಗಿ ಸಮಾಜ ಸೇವೆಗೆ ನಿಂತ್ಕೊಳ್ತೀವಿ, ಬಹುಶಃ ತಕ್ಕ ಮಟ್ಟಿಗೆ ಆ ಒಂದು ಸಮಾಜದ ಋಣವನ್ನ ನಾವು ತೀರಿಸಬೇಕಾಗುತ್ತೆ. ಇಂತಹ ಹಲವಾರು ಸೇವೆಗಳ ಮೂಲಕ ನಾವು ಸಮಾಜದ ಋಣವನ್ನ ಕೂಡ ತೀರಿಸುವಂತಹ ಕೆಲಸವನ್ನ ನಾವು ಮಾಡಬೇಕಾಗುತ್ತೆ. ಇವತ್ತಿನ ದಿವಸ ಹೆಚ್ಚಿಗೆ ಮಾತಾಡಿದ್ರೆ ಇನ್ನೊಂದು ಸೌಂಡ್ ಸ್ಟಾರ್ಟ್ ಆಗುತ್ತೆ, ಜಾಸ್ತಿ ನಾನು ಮಾತಾಡೋದಿಲ್ಲ. ಇನ್ನೊಂದಿಷ್ಟು ಕೆಲವು ವಿಷಯಗಳನ್ನ ನಮಗೆ ಹೇಳಬೇಕಾಗಿತ್ತು. ಇದ್ರ ಜೊತೆಗೆ ಇನ್ನೊಂದು ಎರಡು ವಿಷಯಗಳನ್ನ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ರಾಜ್ಯದ ಒಳಗಡೆ ಜನಗಣತಿಯ ವಿಚಾರ ಬಹಳಷ್ಟು ವಿಚಾರವಾಗಿ ಪ್ರಚಲಿತವಾಗ್ತಾ ಇದೆ. ಬಂಧುಗಳೇ, ಇವತ್ತಿನ ದಿವಸ ನಮ್ಮ ರಾಜ್ಯದ ಪದಾಧಿಕಾರಿಗಳಿದ್ದೀರಿ, ಮಹಿಳಾ ಸಂಘಟನಾ ಕಾರ್ಯದರ್ಶಿ ಕಾರ್ಯಾಧ್ಯಕ್ಷರಿದ್ದೀರಿ, ನಮ್ಮ ರಾಜ್ಯದ ಸಂಘಟನಾ ಕಾರ್ಯದರ್ಶಿರಿದ್ದೀರಿ, ಉಪಾಧ್ಯಕ್ಷರಿದ್ದೀರಿ. ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಇಲ್ಲಿವರೆಗೂ ನಮ್ಮ ದೇವಾಂಗ ಸಮಾಜ ಟೂ ಎ ಗ್ರೂಪ್ ಅಲ್ಲಿ ಬರ್ತಾ ಇತ್ತು. ಇನ್ನೊಂದು ಸ್ವಲ್ಪ ದಿವಸ ನಾವು ಇದೇ ರೀತಿ ಮೌನವಾಗಿದ್ರೆ ನಮ್ಮನ್ನ ತ್ರೀ ತ್ರೀ ಅಥವಾ ತ್ರೀ ಎ ಗ್ರೂಪಿಗೆ ತಂದಿಡ್ತಾರೆ. ಯಾರೊಬ್ರು ಕೂಡ ನಾವು ಸರ್ಕಾರಿ ನೌಕರಿ ಸೇರುವಂತ ಸಂದರ್ಭನೇ ಸಿಗೋದಿಲ್ಲ ನಮಗೆ. ಅವಕಾಶಗಳನ್ನ ನಾವು ಸಂಪೂರ್ಣವಾಗಿ ಕಳೆದುಕೊಳ್ತಾ ಇದ್ದೀವಿ. ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಕೊಟ್ಟಿರುವಂತಹ ಜನಗಣತಿ ಯಾವ ರೀತಿಯಾಗಿದೆ ಅಂತಂದ್ರೆ, ದೇವಾಂಗ ಸಮಾಜ ಅತ್ಯಂತ ಸಮೃದ್ಧವಾಗಿರುವಂತಹದ್ದು, ಶ್ರೀಮಂತವಾಗಿರುವಂತಹದ್ದು ಅಂತ. ದೇವಾಂಗ ಸಮಾಜ ಸಮೃದ್ಧವಾಗಿದೆ, ಆದ್ರೆ ಶ್ರೀಮಂತವಾಗಿಲ್ಲ. ಕೆಲವೇ ಕೆಲವು ಜನ ಮಾತ್ರ ಶ್ರೀಮಂತರಾಗಿದ್ದಾರೆ. ಇನ್ನೂ ಸಾಕಷ್ಟು ಜನ ನೇಕಾರಿಕೆ ವೃತ್ತಿಯನ್ನು ಮಾಡಿಕೊಂಡಿದ್ದಾರೆ. ಅಂಥವ್ರಿಗೆ ಮುಂದೆ ನಾವು ಸರ್ಕಾರಿ ಸವಲತ್ತುಗಳನ್ನ ಪಡೆಯೋದಕ್ಕಾಗ್ಲಿ, ಸರ್ಕಾರಿ ಸೇವೆಯಲ್ಲಿ ನಾವು ಸೇವೆಯನ್ನು ಮಾಡೋದಕ್ಕಾಗ್ಲಿ, ಇನ್ನು ಮುಂದಿನ ದಿನಮಾನಗಳೊಳಗೆ ಬಹಳಷ್ಟು ಕಡಿಮೆ ಅವಕಾಶಗಳಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ತಮ್ಮಲ್ಲಿ ಒಂದು ವಿನಂತಿಯನ್ನ ಮಾಡ್ಕೊಳ್ಳೋದೇನಂತಂದ್ರೆ, ಈ ಜನಗಣತಿ ಸಂಪೂರ್ಣವಾಗಿ ಇನ್ನೊಂದ್ಸರಿ ಹೊಸದಾಗಿ ಆಗಬೇಕು. ಪೂಜ್ಯರ ಒಂದು ಸನ್ನಿಧಾನದಲ್ಲಿ, ಅವರ ಒಂದು ಅಧ್ಯಕ್ಷತೆಯಲ್ಲಿ ಸರ್ಕಾರಕ್ಕೆ ಹೊಸದಾಗಿ ಒಂದು ಮನವಿಯನ್ನ ಕೊಟ್ಟು ನಮ್ಮ ದೇವಾಂಗ ಜನಗಣತಿಯನ್ನ ಮಾಡಬೇಕು. ಅದ್ರ ಜೊತೆಗೆ ದೇವಾಂಗ ಸಮಾಜದಲ್ಲಿ ಎಂತೆಂಥವ್ರು ಇದ್ದಾರೆ, ಏನೇನು ಕೆಲಸ ಮಾಡ್ಕೊಂಡಿದ್ದಾರೆ ಅನ್ನೋದು ಕೂಡ ನಾವು ಹೊರಗಡೆ ಬರಬೇಕಾಗಿದೆ. ಈ ಒಂದು ಕಾರ್ಯ ಮಾಡೋದಕ್ಕೆ ತಾವು ರಾಜ್ಯ ಮಟ್ಟದಲ್ಲಿ ಇದನ್ನ ನೀವು ಕೈಗೊಂಡಿದ್ದೇ ಆದ್ರೆ ಬಹುಶಃ ನಾವೇನು ಇವತ್ತು ಅಧಿಕಾರವನ್ನು ಹಿಡ್ಕೊಂಡು ಕೂತ್ಕೊಂಡಿದ್ದೀವಲ್ಲ, ಪದಾಧಿಕಾರಿಗಳಾಯ್ತು, ಅಧ್ಯಕ್ಷರಾಯ್ತು, ಕಾರ್ಯಾಧ್ಯಕ್ಷರಾಯ್ತು, ಸಂಘಟನಾ ಕಾರ್ಯದರ್ಶಿ ಅಂತ ಹೇಳ್ತೀವಿ, ಬಹುಶಃ ಹುದ್ದೆಯನ್ನ ಪಡೆದುಕೊಂಡಿರೋದಕ್ಕೆ ಸಾರ್ಥಕ ಆಗುತ್ತೆ ಅನ್ನುವಂತಹ ಸಂದರ್ಭವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಹೊಸದಾಗಿ ನೂತನವಾಗಿ ಮಹಿಳಾ ಮಂಡಳವನ್ನ ರಚನೆಯನ್ನ ಮಾಡಿದ್ದೀರಿ. ಈಗಾಗಲೇ ಇರುವಂತಹ ಟೀಮ್ ಕೂಡ ತುಂಬಾ ಅತ್ಯುತ್ತಮವಾಗಿ ಕಾರ್ಯವನ್ನ ನಿರ್ವಹಣೆ ಮಾಡಿದೆ. ಮುಂದೆ ಬರುವಂತಹ ಟೀಮ್ ಕೂಡ ಅತ್ಯುತ್ತಮವಾಗಿ ಕಾರ್ಯವನ್ನ ನಿರ್ವಹಣೆ ಮಾಡುತ್ತೆ. ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಬರೀ ಮಹಿಳೆಯರಿಗೆ ಮಾತ್ರ ನೀವು ಯಾವುದೇ ಕಾರ್ಯಕ್ರಮ ಹಮ್ಮಿಕೋಬೇಡಿ, ನಾವು ಪುರುಷರು ಇದ್ದೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಗದಗ ಜಿಲ್ಲಾ ದೇವಾಂಗ ನೌಕರರ ಸಂಘ ಕೇವಲ ನೌಕರರಿಗೆ ಮಾತ್ರ ಯಾವುದೇ ಕಾರ್ಯಗಳನ್ನ ಹಮ್ಮಿಕೊಂಡಿಲ್ಲ. ಸಮಾಜ, ಸಂಘ ಯಾವುದೇ ಕಾರ್ಯಕ್ರಮ ಹಮ್ಮಿಕೊಂಡ್ರು ಕೂಡ ಇಡೀ ಸಮಾಜಕ್ಕೆ ಉಪಯೋಗ ಆಗುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದಿದೆ. ಅದೇ ರೀತಿಯಾಗಿ ಈ ಒಂದು ಮಹಿಳಾ ಮಂಡಳ ಕೂಡ ಕೇವಲ ಮಹಿಳೆಯರಿಗೆ ಮಾಡಬೇಡ್ರಿ, ನಮ್ಮನ್ನು ಸ್ವಲ್ಪ ಅದರೊಳಗೆ ಸೇರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಮಾವೇಶದಲ್ಲಿ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲ ಸಂಘಟಕರಿಗೂ ಸಮಾಜ ಬಂಧುಗಳಿಗೂ ಅನಂತ ಧನ್ಯವಾದ ಸಲ್ಲಿಸ್ತಾ, ಆ ತಾಯಿ ಬನಶಂಕರಿ ದೇವಿ ಎಲ್ಲರಿಗೂ ಒಳಿತನ್ನ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಜೈ ದೇವಾಂಗ.